ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ನಿನ್ನೆ ಹಾಸನದಲ್ಲಿ ಸಿದ್ದರಾಮಯ್ಯನವರ ಬಹಳ ದೊಡ್ಡ ಮಟ್ಟದ ಜಾತ್ರೆ ನಡೆಯಿತು. ಇದಕ್ಕೆ ಜಾತ್ರೆ ಅನ್ನೋದೇ ವಿಧಿ ಇಲ್ಲ, ಬೇರೆ ಶಬ್ದ ಬಳಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಏಕೆಂದರೆ ಈ ಇಡೀ ಉತ್ಸವ ಅಂತ ಅವರೇನು ಹೇಳ್ತಾ ಇದ್ದಾರೆ, ಸಮಾವೇಶ ಅಂತ ಏನು ಹೇಳ್ತಾರೆ, ಅದರ ಒಟ್ಟು ಫಲಶ್ರುತಿ ಹೊರಗಡೆ ಬಿಂಬಿತ ಆಗಿದ್ದು ಒಂದು ಜಾತ್ರೆಯ ಸ್ವರೂಪದಲ್ಲಿ ಆಗಿತ್ತು. ಮೊದಲು ಇದಕ್ಕೆ ಅದಕ್ಕೆ ಜನಕಲ್ಯಾಣ ಸಿದ್ದರಾಮಯ್ಯ ಸ್ವಾಭಿಮಾನಿ ಸಮಾವೇಶ ಅಂತ ಹೆಸರಿಡಲಾಗಿತ್ತು. ಒಂದಕ್ಕೊಂದು ಸಂಬಂಧವೇ ಇಲ್ಲ. ಯಾರು ಈ ಶಬ್ದವನ್ನು ಕಾಯಿನ್ ಮಾಡಿದ್ರೋ ನನಗಿನ್ನೂ ತನಕ ಅರ್ಥ ಆಗ್ತಾ ಇಲ್ಲ. ಏಕೆಂದರೆ ಬೇಕಾದಷ್ಟು ಬಂಡಾಯ ಸಾಹಿತಿಗಳನ್ನು ಜೊತೆಗಿಟ್ಕೊಂಡಿರುವಂಥ ಸಿದ್ದರಾಮಯ್ಯ ಒಂದು ಸುಂದರವಾದ ಹೆಸರನ್ನು ಹುಡುಕ್ಬೇಕಾಗಿತ್ತು. ಅವರ ಜೊತೆ ಇರೋರು ಎಷ್ಟು ಬುದ್ಧಿವಂತರಿದ್ದಾರೆ ಅಂತ ಈ ಶೀರ್ಷಿಕೆಯನ್ನು ನೋಡಿದರೆ ಗೊತ್ತಾಗತ್ತೆ. ಹೆಸರನ್ನು ಇನ್ನೊಂದು ಸಲ ಕೇಳಿ, ಜನಕಲ್ಯಾಣ ಸಿದ್ದರಾಮಯ್ಯ ಸ್ವಾಭಿಮಾನಿ ಸಮಾವೇಶ. ಅದಾದ್ಮೇಲೆ ಇದನ್ನ ಕಾಂಗ್ರೆಸ್ ಸಮಾವೇಶವಾಗಿ ಬದಲಾಯಿಸೋಣ ಅಂತ ಪಕ್ಷದವರು ಹೇಳ್ತಾರೆ. ನಿಮ್ದು ಒಬ್ಬರದೇ ಆಗೋದು ಬೇಡ, ಪಕ್ಷದಿಂದ ಮಾಡಿದೀವಿ ಅಂತ ಆಗಲಿ ಅಂತ ಹೇಳ್ತಾರೆ. ಅಲ್ಲಿಗೆ ಒಂದು ವಿಷಯ ಸ್ಪಷ್ಟ ಆಗತ್ತೆ, ಕಾಂಗ್ರೆಸ್ಸು ಅಂದರೆ ಸಿದ್ದರಾಮಯ್ಯ, ಸಿದ್ದರಾಮಯ್ಯ ಅಂದರೆ ಕಾಂಗ್ರೆಸ್ಸು ಅಂತ ಸ್ವತಃ ಡಿ ಕೆ ಶಿವಕುಮಾರ್ ಅವರಿಂದ ಹಿಡಿದು ಎಲ್ಲರೂ ಒಪ್ಕೊಂಡಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗತ್ತೆ. ಅದನ್ನು ಸ್ವತಃ ಡಿ ಕೆ ಶಿವಕುಮಾರ್ ವೇದಿಕೆಯಲ್ಲಿ ಹೇಳ್ತಾರೆ ಕೂಡ. ಕೇವಲ ಎರಡು ದಿವಸದ ಹಿಂದೆ ಅಧಿಕಾರದ ಕುರಿತಾಗಿ ಒಪ್ಪಂದ ಆಗಿದೆ ಅಂತ ಹೇಳಿದಂಥ ಡಿ ಕೆ ಶಿವಕುಮಾರ್ ಇದ್ದಕ್ಕಿದ್ದ ಹಾಗೆ ಶರಣಾಗತಿ ಆಗ್ತಾರೆ. ನೀವು ಬದುಕಿರುವಷ್ಟು ಕಾಲ ನಿಮ್ಮ ಬೆಂಬಲಿಗನಾಗಿ ನಾನು ಇರ್ತೀನಿ ಅಂತ ಡಿ ಕೆ ಶಿವಕುಮಾರ್ ಹೇಳ್ತಾರೆ. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ಯಾವ DevkantBarooah, ಡಿ ಕೆ ಬರುವ ಅಂತ ಹೇಳ್ತಾರೆ, ಕಾಂಗ್ರೆಸ್ಸಿನ ಅಧ್ಯಕ್ಷ ಆಗಿದ್ದವರು. ಅವರು ಒಂದು ಮಾತು ಹೇಳಿದ್ರು ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ, ಏನಂತ? Indira is India, India is Indira ಅಂತ. IndiraGandhi ಭಾರತದಲ್ಲಿ ತುರ್ತು ಪರಿಸ್ಥಿತಿಯನ್ನು ಹೇರಿದ ಸಂದರ್ಭದಲ್ಲಿ, ನಿರಂಕುಶ ಪ್ರಭುತ್ವವನ್ನು ಸಾರ್ತಾ ಇದ್ದಂಥ ಸಂದರ್ಭದಲ್ಲಿ ಈ ಡಿ ಕೆ ಬರುವ ಹೇಳಿರುವಂಥ ಹೇಳಿಕೆ ಗುಲಾಮಿ ಮನಸ್ಥಿತಿಯ ಪರಮೋಚ್ಚ ಸ್ಥಿತಿ ಯಾವುದಾದ್ರೂ ಇದ್ದರೆ ಈ India is Indira, Indira is India ಎನ್ನುವಂಥ ಅವರ ಹೆಮ್ಮೆಯ ನುಡಿ ಅವರ ಪಾಲಿಗೆ. ಅದೇ ರೀತಿ ಕರ್ನಾಟಕಕ್ಕೆ ಸಂಬಂಧಪಟ್ಟ ಹಾಗೆ ಈಗಿದು Siddaramaiah is Congress, Congress is Siddaramaiah ಅಂತ ಅದನ್ನು ಸ್ವತಃ ಕಾಂಗ್ರೆಸ್ಸಿನವರೇ ಒಪ್ಕೊಂಡಿದ್ದಾರೆ ಅಂತ ಆಯ್ತು. ಏಕೆಂದರೆ ಯಾವ ಸಿದ್ದರಾಮಯ್ಯ ಬೆಂಬಲಿಗರ ಸಮಾವೇಶ ಆಗಬೇಕು ಅಂತ ಇದನ್ನು ತೀರ್ಮಾನ ಮಾಡಲಾಗಿತ್ತು, ಹೇಗೆ ದಾವಣಗೆರೆಯಲ್ಲಿ ಜನರನ್ನು ಸೇರಿಸಿ ತಮ್ಮ ಶಕ್ತಿ ಪ್ರದರ್ಶನವನ್ನು ಸಿದ್ದರಾಮಯ್ಯ ಮಾಡಿದ್ರು, ಅದೇ ರೀತಿಯಾದಂಥ ದಲಿತ ಹಿಂದುಳಿದ ವರ್ಗದವರನ್ನ ಒಟ್ಟಿಗೆ ಸೇರಿಸಿ ತನ್ನ ಶಕ್ತಿ ಪ್ರದರ್ಶನವನ್ನು ಮಾಡಬೇಕು ಅಂತ ಸಿದ್ದರಾಮಯ್ಯ ತೀರ್ಮಾನ ಮಾಡ್ತಾರೆ. ಅದು ಜಾತ್ರೆಯಾಗಿ ಹಾಸನದಲ್ಲಿ ಕಂಗೊಳಿಸುತ್ತೆ.
ಉದ್ದೇಶ ಏನು? ಉದ್ದೇಶ ಹೈಕಮಾಂಡು ನನ್ನನ್ನು ಅಲ್ಲಾಡಿಸಬಾರದು ಅನ್ನೋದು ಏಕಮೇವ ಉದ್ದೇಶ. ಭಾರತೀಯ ಜನತಾ ಪಾರ್ಟಿ ಉಳ್ಳಾಡಿಸೋ ಅಲ್ಲಾಡಿಸಬಾರ್ದು ನಾನು ಪ್ರಶ್ನೆ ಅಲ್ವೇ ಅಲ್ಲ. ಯಾಕಂದ್ರೆ ಭಾರತೀಯ ಜನತಾ ಪಾರ್ಟಿ ಒಡೆದ ಮನೆಯಾಗಿ ಕೂತಿದೆ. ಮನೆಯೊಂದು ನೂರು ಬಾಗಿಲು ಅಂತ ಏನಾರ ಹೆಸರಿಟ್ಟರೆ ಅದು ಭಾರತೀಯ ಜನತಾ ಪಾರ್ಟಿಗೆ ಇಡಬೇಕು. ಮೂರು ಬಾಗಿಲಲ್ಲ, ನೂರು ಬಾಗಿಲು. ವಿಪಕ್ಷ ಎನ್ನುವುದು ಕರ್ನಾಟಕದಲ್ಲಿದೆ ಅಂತ ಯಾರೂ ಹೇಳಲಿಕ್ಕೆ ಸಾಧ್ಯ ಇರಲಾರ್ದಂಥ ದಟ್ಟ ದರಿದ್ರ ಸ್ಥಿತಿಯಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಕರ್ನಾಟಕದಲ್ಲಿ ಇರುವಂಥದ್ದು. ಅದಕ್ಕೆ ಸಿದ್ದರಾಮಯ್ಯ ಹೆದರ್ಕೊಳ್ಬೇಕಾದ ಅಗತ್ಯವೇ ಇಲ್ಲ. ಯಾವುದೇ ರೀತಿಯಿಂದ ಅವರು ಅಧಿಕಾರ ನಡೆಸಲಿಕ್ಕೆ ತೊಂದರೆಯನ್ನು ಭಾರತೀಯ ಜನತಾ ಪಾರ್ಟಿ ಮಾಡಲಾರದು. ಏಕೆಂದರೆ ಇದ್ದಂಥ ಅಸ್ತ್ರಗಳನ್ನು ಸರಿಯಾಗಿ ಬಳಸ್ಕೊಳ್ಳಿಕ್ಕೆ ಆಗಲಾರ್ದಂಥ ಪಕ್ಷ ಯಾವ್ದಾದ್ರು ಇದ್ರೆ ಅದು ವಿಪಕ್ಷ ಭಾರತೀಯ ಜನತಾ ಪಾರ್ಟಿ. ಒಂದಲ್ಲ ಎರಡಲ್ಲ ನೂರಾರು ಹಗರಣ ಕಾಂಗ್ರೆಸ್ ಪಕ್ಷದಲ್ಲಿ ಈಗ ಇರುವಂಥದ್ದು. ಇತ್ತೀಚೆಗೆ ತಾನೇ ಬಳ್ಳಾರಿಯಲ್ಲಿ ಬಾಣಂತಿಯರ ಸಾವನ್ನು ನೋಡಿ, ಆ ಸ್ಥಿತಿಯನ್ನು ನೋಡಿದರೆ ಯಾರೇ ಆದರೂ ನೈತಿಕ ಹೊಣೆಗಾರಿಕೆ ಹೊತ್ತು ರಾಜೀನಾಮೆಯನ್ನು ಕೊಡಬೇಕು. ಕೊಡುವಂಥ ಗ್ಲೂಕೋಸ್ ಕೂಡ ವಿಷ ಆಗಿರುತ್ತೆ ಈ ಸರ್ಕಾರದ ಅವಧಿಯಲ್ಲಿ. ಅಂದರೆ ಸರ್ಕಾರ ಎಂಥ ಹೀನಾಯ ಸ್ಥಿತಿಯಲ್ಲಿದೆ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಎರಡನೇದ್ದು, ನೆಲವನ್ನು ಹೊಡ್ಕೊಂಡಿರುವಂಥ ಮೂಡಾ ಹಗರಣ. ಸಿದ್ದರಾಮಯ್ಯ ಅವರು ಎಷ್ಟೇ ನಾನು ಸೈಟ್ಗಳನ್ನು ವಾಪಸ್ ಕೊಟ್ಟಿದ್ದೀನಿ ಅಂತ ಹೇಳ್ಬಹುದು, ಇಡೀ ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಅಂತ ಮೇಲ್ನೋಟಕ್ಕೆ ಸಾಬೀತಾಗುವಂಥ ಪ್ರಕರಣ ಯಾವುದಾದ್ರೂ ಇದ್ರೆ ಅದು ಮೂಡಾದ ಹಗರಣ. ಇನ್ನು ಎಸ್ ಟಿ ಹಣವನ್ನು ದುರುಪಯೋಗ ಪಡಿಸಿಕೊಂಡಿರುವಂಥ ಪ್ರಕರಣ ಒಂದಲ್ಲ ಎರಡಲ್ಲ ಹೇಳ್ತಾ ಹೋದರೆ ಒಂದು ದೊಡ್ಡ ಪಟ್ಟಿ ಆಗತ್ತೆ. ಇದನ್ನ ಇಟ್ಟುಕೊಂಡು ಜನರ ಸಹಭಾಗಿತ್ವದಲ್ಲಿ ಹೋರಾಟ ಮಾಡಬೇಕಾದಂಥ ಭಾರತೀಯ ಜನತಾ ಪಾರ್ಟಿ ವಿಫಲ ಆಗಿಬಿಡತ್ತೆ. ಆ ವಿಫಲ ಆಗಿದ್ದ ಆದ ಮೇಲೆ ಬಂದಂಥ ಉಪಚುನಾವಣೆಯಲ್ಲಿ ನಿರೀಕ್ಷೆ ಹಾಗೆ ಕಾಂಗ್ರೆಸ್ ಗೆಲುವನ್ನು ಪಡೆಯತ್ತೆ. ಯಾವುದೇ ರಾಜ್ಯದಲ್ಲಿ ಅಧಿಕಾರದಲ್ಲಿರುವ ಪಕ್ಷ ಉಪಚುನಾವಣೆಯನ್ನು ಗೆಲ್ಲದೆ ಗೆದ್ದೇ ಗೆಲ್ಲತ್ತೆ, ಯಾವುದೇ ರಾಜ್ಯಕ್ಕೆ ಹೋಗಲಿ. ಕೆಲವೊಂದು ಅಪವಾದಗಳನ್ನ ಬಿಟ್ಟರೆ ಆಯಾ ರಾಜ್ಯಗಳಲ್ಲಿ ಯಾವುದು ಅಧಿಕಾರದಲ್ಲಿರುವ ಪಕ್ಷ ಇದೆ ಅದನ್ನು ತನ್ನ ಸ್ಥಾನಗಳನ್ನು ಉಳಿಸಿಕೊಳ್ಳುವ ಪ್ರಯತ್ನ ಮಾಡುತ್ತೆ. ಅದು ದೊಡ್ಡ ಹೆಮ್ಮೆ ಹೆಮ್ಮೆಯ ವಿಚಾರ ಏನೂ ಅಲ್ಲ. ಇದಕ್ಕೆ ಕೃತಜ್ಞತಾ ಸಮಾವೇಶ ಅಂತ ಹೆಸರು ಬೇರೆ ಹೇಳ್ತಾರೆ. ಇದ್ರ ಮಧ್ಯೆ ಯಾವ ರೀತಿ ಕೃತಜ್ಞತೆ ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ. ಉದಾಹರಣೆಗೆ ಈಗ ಉತ್ತರ ಪ್ರದೇಶದಲ್ಲಿ ಒಂಬತ್ತು ಸೀಟ್ಗಳಲ್ಲಿ ಏಳು ಸೀಟು YogiAdityanath ಮೊನ್ನೆ ಉಪಚುನಾವಣೆಯಲ್ಲಿ ಗೆದ್ದುಕೊಂಡಿದ್ದಾರೆ. ಒಂಬತ್ತರಲ್ಲಿ ಏಳು. ಅದು ಎಂತಲ್ಲಿ? ಸಮಾಜವಾದಿ ಪಾರ್ಟಿಯ ಹೋಮ್ ಪಿಚ್ಚು, ಯಾದವರು ಮುಸಲ್ಮಾನರ ವೋಟ್ ಬ್ಯಾಂಕ್ ಇರುವಂತಹ ರಾಜ್ಯ. ಅಂಥಲ್ಲಿ ಒಂಬತ್ತಕ್ಕೆ ಏಳು ಸೀಟನ್ನು YogiAdityanath ಗೆದ್ದುಕೊಂಡಿದ್ದಾರೆ. ಅವರು ಈ ರೀತಿ ಜಾತ್ರೆ ಮಾಡಿ ತನ್ನ ಶಕ್ತಿ ಪ್ರದರ್ಶನವನ್ನು ಮಾಡಿಲ್ಲ. ಯಾಕೆ ಮಾಡಲಿಲ್ಲ? ಏಕೆಂದರೆ ಅವರು ಯಾರನ್ನೂ ಹೈ ಹೈಕಮಾಂಡನ್ನು ಬ್ಲ್ಯಾಕ್ ಮೇಲ್ ಮಾಡಬೇಕಾಗಿಲ್ಲ, ತನ್ನ ಶಕ್ತಿ ಪ್ರದರ್ಶನ ಮಾಡಿ ತನ್ನ ಅಸ್ತಿತ್ವವನ್ನು ಉಳಿಸ್ಕೋಬೇಕಾಗಿಲ್ಲ.
ಅದಕ್ಕೆ ತದ್ವಿರುದ್ಧವಾಗಿ ವ್ಯತಿರಿಕ್ತವಾಗಿ ಸಿದ್ದರಾಮಯ್ಯ ಹೈಕಮಾಂಡನ್ನು ಓಲೈಸಬೇಕು, ಇಲ್ಲ ಅವರನ್ನು ಬ್ಲ್ಯಾಕ್ ಮೇಲ್ ಮಾಡಬೇಕು. ನನ್ನ ಹಿಂದೆ ಇಷ್ಟು ಜನ ದಲಿತರಿದ್ದಾರೆ, ಅಷ್ಟು ಇಷ್ಟು ಜನ ಹಿಂದುಳಿದ ವರ್ಗದವರಿದ್ದಾರೆ ಅಂತ ಆತ ತೋರ್ಪಡಿಸಿಕೊಳ್ಬೇಕು. ಮೈಸೂರಿನಲ್ಲಿ ಒಂದು ಪತ್ರಿಕಾಗೋಷ್ಠಿ ಆಗತ್ತೆ. ಅದರ ವಕ್ತಾರರೊಬ್ಬರು ಹೇಳ್ತಾರೆ, ನಾವು ಸಾವಿರದ ಮುನ್ನೂರು ಬಸ್ಸುಗಳನ್ನು ಇದಕ್ಕಾಗಿ ಹೈಯರ್ ಮಾಡ್ತಾ ಇದ್ದೇವೆ, ಕಾಂಟ್ರಾಕ್ಟಿಗೆ ತಗೋತಾ ಇದ್ದೀವಿ, ಸಮಾವೇಶಕ್ಕೆ ಹೋಗ್ಲಿಕ್ಕೆ ಅಷ್ಟು ಜನ ಕಾರ್ಯಕರ್ತರು ಕರ್ಕೊಂಡು ಹೋಗ್ತಾ ಇದ್ದೀವಿ. ಎಂಥ ದುರಂತ ನೋಡ್ರಿ ಇದು. ಹೆಮ್ಮೆಯ ವಿಷಯ ಏನ್ರಿ, ಅಭಿಮಾನದ ವಿಷಯ ಏನ್ರಿ? ಕರ್ನಾಟಕ ರಾಜ್ಯದ ಸಾವಿರದ ನೂರು ಬಸ್ಸುಗಳು ಸಂಚಾರ ಮಾಡುವುದು ಇವರ ಒಂದು ಸಮಾವೇಶದಿಂದಾಗಿ ತಟಸ್ಥಗೊಳ್ಳತ್ತೆ. ಅಷ್ಟು ಜನರಿಗೆ ಕಿರುಕುಳ ಆಗತ್ತೆ, ತೊಂದರೆ ಆಗತ್ತೆ. ವಿದ್ಯಾರ್ಥಿಗಳು ಶಾಪ ಹಾಕ್ತಾರೆ, ಬಡ ಜನರು ಪ್ರಯಾಣ ಮಾಡ್ಲಿಕ್ಕಾಗಲಾರ್ದೆ ಒದ್ದಾಡಬೇಕಾಗತ್ತೆ. ಇವರು ಸಾವಿರದ ಮುನ್ನೂರು ಬಸ್ಸುಗಳನ್ನು ತೆಗೆದುಕೊಂಡು ಹೋಗಿ ಹಾಸನದಲ್ಲಿ ಇವರ ಜಾತ್ರೆಗೆ ಕರ್ಕೊಂಡು ಹೋಗಿ ಕೆಳಗಡೆ ಇಳಿಸ್ತಾರೆ. ಇಳಿದವರು ಎಲ್ಲಿ ಹೋದ್ರು ಅಂತ ಪೇಪರಲ್ಲಿ ಓದ್ಬೇಕು ನೀವು. ಭಾಳ ಇಂಟ್ರೆಸ್ಟಿಂಗ್ ಸ್ಟೋರಿ ಅದ, ಸ್ಟೋರಿ ಇರೋದು ಅಲ್ಲಿ. ಅಲ್ಲಿ ಹತ್ತಿರದಲ್ಲಿರುವ ಎಲ್ಲ ಮದ್ಯ ಅಂಗಡಿಗಳು ಗಿಜಿ ಗಿಜಿ ಗುಡ್ತಾ ಇದ್ದು, ಎದುರುಗಡೆ ಮಿರ್ಚಿ ಬಜಿ ಮಾರಲಾಗ್ತಾ ಇತ್ತು. ಮುಂಚೆಯೇ ಗೊತ್ತಿದ್ದರಿಂದ ಎಲ್ಲ ಸಾರಾಯಿ ಅಂಗಡಿಯವರು ಮಾಲ್ಗಳನ್ನು ಜಾಸ್ತಿ ತರಿಸಿಟ್ಕೊಂಡಿದ್ರು, ವ್ಯಾಪಾರ ಸುಗ್ಗಿಯ ಹಾಗೆ ನಡೀತಾ ಇತ್ತು ಅಂತ ಪೇಪರಲ್ಲಿ ಸುದ್ದಿ ಆಗತ್ತೆ. ನೋಡಿ ಹೆಂಗಿದೆ ಪರಿಸ್ಥಿತಿ. ಇವ್ರು ಹೇಳ್ತಾ ಇರೋದು ಇದು ಸಮಾವೇಶ, ಇದು ಕೃತಜ್ಞತಾ ಸಮಾವೇಶ, ಇದು ಸ್ವಾಭಿಮಾನಿ ಸಮಾವೇಶ ಅಂತ ಇವ್ರು ಹೇಳೋದು. ಅಲ್ಲಿ ನೋಡಿದ್ರೆ ಮದ್ಯದ ಅಂಗಡಿಯ ಮುಂದೆ ಗಿಜುಗುಡ್ತಾ ಇದ್ರು ಜನ. ಯಾ ಬಸ್ಸಿನಿಂದ ಇಳಿದವ್ರು ಯಾರು ಅಲ್ಲಿ ಸಮಾವೇಶಕ್ಕೆ ಹೋಗಲ್ಲ, ಎಲ್ಲ ಎಣ್ಣೆ ಅಂಗಡಿ ಮುಂದೆ ಹೋಗಿ ನಿಲ್ತಾ ಇದ್ರು ಅಂತ ಪತ್ರಿಕೆಯಲ್ಲಿ ವರದಿ ಆಗತ್ತೆ. ಅದಾದ ಮೇಲೆ ಕಾರ್ಯಕ್ರಮ ಮುಗಿದಾದ್ಮೇಲೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಹಾಗೂ ಡಿ ಕೆ ಶಿವಕುಮಾರ್ ಅವ್ರು ಕರ್ಕೊಂಡು ಒಂದು ಹೊಯ್ಸಳ ರೆಸಾರ್ಟ್ ಅಂತ ಕರ್ಕೊಂಡು ಹೋಗ್ತಾರೆ ಕೆ ಎನ್ ರಾಜಣ್ಣ. ಕರ್ಕೊಂಡು ಹೋದಾಗ ವಾಡಿಕೆ ಹಾಗೆ ಅಲ್ಲಿ ಆರತಕ್ಷತೆ ಎದುರುಗಡೆ ರಿಸೆಪ್ಷನ್ ಅಲ್ಲಿ ಅವರ ಹಣೆಗೆ ತಿಲಕವನ್ನಿಟ್ಟು ಒಳಗೆ ಕರ್ಕೊಂಡು ಹೋಗುವಂಥದ್ದು ಭಾರತೀಯ ಸಂಪ್ರದಾಯ ಅದು. ವಿದೇಶಿಯರು ಬಹಳ ಸಂತೋಷ ಪಡುವಂಥದ್ದು. ಯಾವುದೇ ನೀವು ಪಂಚತಾರ ಹೋಟ್ಲ್ ಹೋದಾಗ ಒಳಗಡೆ ಅತಿಥಿಗಳು ಬಂದಾಗ ಅವ್ರು ಜಪಾನ್ನವ್ರಿರಲಿ, ಚೈನಾದವರಿರಲಿ, ಯಾವುದೇ ದೇಶದವರಿರಲಿ, ಯಾವುದೇ ಜಾತಿಯವರಿರಲಿ, ಯಾವುದೇ ಧರ್ಮದವರಿರಲಿ, ಅವರಿಗೆ ಒಂದು ಮಲ್ಲಿಗೆ ಹಾರವನ್ನು ಹಾಕಲಾಗತ್ತೆ ಅಥವಾ ಬೇರೆ ಯಾವುದೋ ಹಾರ ಹಾಕಲಾಗತ್ತೆ. ಹಣೆಗೆ ತಿಲಕವನ್ನಿಟ್ಟು ಅವ್ರನ್ನ ಸ್ವಾಗತಿಸಲಾಗತ್ತೆ. ಇಡೀ ಭಾರತ ದೇಶದ ಯಾವುದೇ ಊರಲ್ಲಿ ಯಾವುದೇ ಪಂಚತಾರ ಹೋಟ್ಲ್ ಹೋದಾಗ ಈ ರೀತಿ ಡೆಲಿಗೇಷನ್ ಬಂದಾಗ ಇಂಥದ್ದೊಂದು ವ್ಯವಸ್ಥೆಯನ್ನು ಮಾಡಲಾಗುತ್ತೆ. ಇದು ಗೌರವದ ಸೂಚಕ. ಅದೇ ರೀತಿ ಹೊಯ್ಸಳ ರೆಸಾರ್ಟ್ನಲ್ಲಿ ಮಾಡ್ಲಿಕ್ಕೆ ಹೋದಾಗ ನನಗೆ ತಿಲಕ ಇಡಬೇಡಿ ಅಂತ ಸಿದ್ದರಾಮಯ್ಯ ಹೇಳ್ತಾರೆ, ಡಿ ಕೆ ಶಿವಕುಮಾರ್ ಹೇಳ್ತಾರೆ. ಅಲ್ಲಿಗೆ ಭಾರತೀಯ ಪರಂಪರೆಯ ಬಗ್ಗೆ ಇವರಿಗೆ ಎಷ್ಟು ಗೌರವ ಇದೆ ಅನ್ನುವುದನ್ನು ಆಲೋಚನೆ ಮಾಡಿ. ಅದೇ ಹಸಿರು ಶಾಲು ಹೊದಿಸಿದ್ರೆ, ತಲೆಯ ಮೇಲೆ ಮಲ್ಲಿನ ಟೊಪ್ಪಿಗೆ ಹಾಕಿದ್ರೆ, ಜಾಳಿಗೆ ಟೊಪ್ಪಿಗೆ ಹಾಕಿದ್ರೆ ಸಂತೋಷ ಪಟ್ಬಿಡೋರು. ಕೈಲಿ ಖಡ್ಗ ಕೊಟ್ಟಿದ್ರಂತೂ ಇನ್ನೂ ಆನಂದ ಆಗ್ಬಿಡೋದು ಇವ್ರಿಗೆ. ಪರಮಾನಂದ, ಆನಂದ ತುಂದಿಲರಾಗಿರೋರು ಇವರಿಬ್ರು. ಆದರೆ ಹಿಂದೂ ಧರ್ಮದ ಪ್ರಕಾರ, ಭಾರತೀಯ ಪರಂಪರೆಯ ಪ್ರಕಾರ ಹಣೆಗೆ ತಿಲಕವನ್ನು ಯಾವುದೋ ಜಾತಿ ಧರ್ಮಕ್ಕಲ್ಲ, ಅದು ಗೌರವದ ಸೂಚಕ. ಅದನ್ನು ಇಡಿಸ್ಕೊಳ್ಳಿಕ್ಕೆ ಹಿಂದೇಟು ಹಾಕ್ತಾರೆ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್. ಇವರು ಯಾವ ಸಮಾವೇಶ ಮಾಡಿ ಯಾವ ಸಾಧನೆಯನ್ನು ಮಾಡಬೇಕಾಗಿದೆ. ನನಗೆ ಅರ್ಥ ಆಗ್ತಾ ಇಲ್ಲ. ಈ ಜನರ ಧ್ವನಿ, ಈ ಜನರ ಮನಸ್ಥಿತಿ, ಈ ಜನರ ನಾಡಿ ಮಿಡಿತ ಗೊತ್ತಿರಲಾರದ ವ್ಯಕ್ತಿಗಳು ತಮ್ಮ ಶಕ್ತಿ ಸಾಮರ್ಥ್ಯವನ್ನು, ತಮ್ಮ ಶಕ್ತಿ ಪ್ರದರ್ಶನವನ್ನು ತೋರ್ಪಡಿಸಿಕೊಳ್ಳಿಕ್ಕೆ, ಹೈಕಮಾಂಡನ್ನು ಬ್ಲ್ಯಾಕ್ ಮೇಲ್ ಮಾಡಲಿಕ್ಕೆ, ತಮ್ಮ ಸ್ಥಾನವನ್ನು ಉಳಿಸ್ಕೊಳ್ಳಿಕ್ಕೆ, ಭ್ರಷ್ಟಾಚಾರದ ಹಗರಣದಿಂದ ಮುಕ್ತರಾಗಲಿಕ್ಕೆ ಈ ರೀತಿಯ ನಾಟಕ, ಪಟ್ಟ ನಾಟಕಗಳನ್ನು ಮಾಡಲಿಕ್ಕೆ ಹೋಗ್ತಾರೆ. ಅದಕ್ಕಾಗಿ ಕೋಟ್ಯಾಂತರ ರೂಪಾಯಿ ದುಡ್ಡು, ನಮ್ಮ ಜೇಬಿನ ದುಡ್ಡು ಖರ್ಚಾಗಿರುತ್ತೆ. ನಮಗೆ ಗೊತ್ತಿಲ್ಲದ ಹಾಗೆ ಪರೋಕ್ಷವಾಗಿ ಈ ರೀತಿ ನಮ್ಮ ಮೇಲೆ ಬಹಳ ದೊಡ್ಡ ಮಟ್ಟದ ಕರವನ್ನು ಹೇರುವಂಥ, ನಮ್ಮ ದುಡ್ಡನ್ನು ದೋಚುವಂಥ ಕೆಲಸ ನಡೆಯುತ್ತೆ. ಇದು ಸರ್ಕಾರಿ ಕಾರ್ಯಕ್ರಮ ಇಲ್ಲದೇ ಇರಬಹುದು, ಆದರೆ ಸಚಿವರು ಅಲ್ಲಿ ಬಂದಿದ್ದಾರೆ, ಮುಖ್ಯಮಂತ್ರಿ ಅಲ್ಲಿದ್ದಾರೆ, ಡಿ ಕೆ ಶಿವಕುಮಾರ್ ಇದ್ದಾರೆ, ಸರ್ಕಾರಿ ಯಂತ್ರ ಬಳಕೆಯಾಗಿರುತ್ತೆ. ಯಾರ ದುಡ್ಡಿಂದಿದು? ನಮ್ಮದೇ ದುಡ್ಡು ತಾನೇ. ಮತ್ತೆ ಮಾತಾಡ್ತೀನಿ ಮುಂದಿನ ಸಂಚಿಕೆಯಲ್ಲಿ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.